ಯಾವಾಗಲೂ ಕೀ ಕಳ್ದಾಕ್ಬಿಡ್ತಾನೆ ಅಂದ್ಬಿಟ್ಟು ಒಂದು ದಾರ ಹಾಕ್ಬಿಟ್ಟಿದ್ದೀನಿ, ನಾಯಿ ಮರಿ ಥರ ಕತ್ತಿಗೆ ಹಾಕೊಂಡು ಹೋಗ್ಲಿ ಅಂತ. ಪೂರ್ವಿ ಬಾ ಇಲ್ಲಿ, ನಿಂಗೊಂದು ಪ್ರೈ ಸರ್ಪ್ರೈಸ್ ಕೊಡ್ತೀನಿ, ಬರಪ್ಪ. ನಿನ್ ಕೀ ಕಳ್ದಾಕ್ತಿಲ್ಲ ಯಾವಾಗ್ಲೂ, ಅದಕ್ಕೆ ಒಂದು ಸರ್ಪ್ರೈಸ್ ನಿನಗೆ. ಹಾಕೋ. ಚಪ್ಪಾಳೆ ಹೊಡೀರಿ ಎಲ್ರೂ, ಚಪ್ಪಾಳೆ ಹೊಡೀರಿ.
ಏನಾದ್ರು ಬಿಡು.
ಪಾಪ ದಿನ ಹೆಂಗೋ ಸಾಂಬಾರ ಊಟ ಏನಾರು ಒಂದು ಕೊಡ್ತಾಯಿದ್ರು. ಇವಾಗ ಪಾಪ ಅವ್ರ ಪ್ರೆಗ್ನೆನ್ಸಿಗೆ ಒಂದು ವಾರ ರೆಸ್ಟ್ ತಗೊಳಕ್ಕೆ ಹೋಗಿದ್ದಾರೆ. ಆ್ಯಕ್ಚುಲಿ ಅವ್ರು ಆಗಲೇ ಆರು ತಿಂಗಳು ಪ್ರೆಗ್ನೆಂಟು. ಪಾಪ ಇಂಥ ಟೈಮಲ್ಲೂ ಕೂಡ ನಮಗೆ ಒಂದು ಸಾಂಬಾರು ವ್ಯವಸ್ಥೆ, ಒಂದೊಂದು ದಿನ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ರು. ನಿಜವಾಗ್ಲೂ ಆ ಪರಿಸ್ಥಿತಿಲಿ ಮಾಡೋದು ತುಂಬ ಕಷ್ಟ ಇರುತ್ತೆ, ಅವ್ರಿಗೆ ಅವ್ರು ಮಾಡ್ಕೊಳ್ಳೋದು ಕಷ್ಟ ಇರುತ್ತೆ. ಅದರಲ್ಲಿ ಮನೆ ಜನಕ್ಕೂ ಮಾಡಿ ನನಗೂ ಕೊಡ್ತಾಯಿದ್ರು ಸ್ವಲ್ಪ. ನಮ್ಮ ಪೂರ್ವಿಗೂ ಚೆನ್ನಾಗಿ ಹೆಲ್ಪ್ ಆಗ್ತಾಯಿತ್ತು. ಜಾಸ್ತಿ ಬ್ಯಾಟ್ರಿ ಖಾಲಿ ಆಗ್ಬಿಡ್ತು ಅವತ್ತು, ಲೇಟ್ ಕೂಡ ಆಗ್ಬಿಡ್ತು. ಅವಾಗ ಸ್ವಲ್ಪ ಇತ್ತು, ಒಂದು ಇಷ್ಟೇ ಅಗಲ ಇತ್ತು ಫಸ್ಟು ಸ್ಟಾರ್ಟಿಂಗಲ್ಲಿ. ಇವಾಗ ನೋಡಿ ಇಷ್ಟು ದೊಡ್ಡದಾಗಿ ಒಂದು ಲೊಕೇಶನ್ ಕೊಟ್ಟಿದ್ದಾರೆ, ಎಲ್ಲಿ ಬೇಕಾದರೂ ಜಾಬ್ ಮಾಡ್ಬೋದು. ಇವಾಗ ಜಾಲಹಳ್ಳಿ ಝೋನ್ ಇದ್ದಿದ್ದು ಫಸ್ಟು, ಇವಾಗ ಯಶವಂತಪುರ, ಪೀಣ್ಯ, ಸುಂಕದಕಟ್ಟೆ ಹಿಂಗೆ ಪೂರ್ತಿ ಇಲ್ಲಿ ಯಾವುದು ಮಾರ್ಕ್ ಇದೆಯಲ್ಲ ಇದು ಪೂರ್ತಿ ಝೋನ್ ಒಳಗಡೆ ಮಾಡ್ಬೋದು. ದೂರ ದೂರ ಆಗುತ್ತೆ ಇವಾಗ. ಬಟ್ ಏನು ಮಾಡೋದು, ದೂರ ಆಗ್ಬಿಟ್ರೆ ನನಗೆ ಎಲ್ಲೆಲ್ಲೋ ಹೋಗ್ಬಿಡ್ತೀನಿ, ಆಮೇಲೆ ಒಂದು ಕಡೆಯಿಂದ ಒಂದು ಕಡೆಗೆ, ಒಂದು ಕಡೆಯಿಂದ ಒಂದು ಕಡೆಗೆ ಹೋಗ್ಬಿಡ್ತೀನಿ. ಪೂರ್ವಿ ಇಷ್ಟು ಬೇಗ ಬಟ್ಟೆ ಹಾರಾಕ್ಬಿಟ್ಟ? ನಾನು ಇರೋದು ಎರಡು ಬ ನೋಡ್ಕೊಳಕ್ಕಾಗಲ್ವಾ? ಎರಡು ಬಟ್ಟೆ ಒಣಗಾಕಿದ್ರೆ ಆಯ್ತಿಲ್ಲ, ಇದು ಒಣಕೊಂಡಿರೋದು ಇಷ್ಟೊತ್ತಿಗೆ. ಎಲ್ಲೋ ಇದು ಇದೇ ಕಾಣಿಸ್ತಾ ಇಲ್ಲ, ಕ್ರೀಮೇ ಕಾಣಿಸ್ತಾ ಇಲ್ಲ. ಆ ಬಾಕ್ಸ್ ತೆಗಿಯೋಕ್ಕಾಗ್ತಿಲ್ವಲ್ಲಮ್ಮ, ಚಾಕು ತಗೊಂಡು ಬಾ ತೆಗಿಯೋಣ. ಆ ಟಿಫನ್ ಬಾಕ್ಸ್ ತೆಗಿಯೋಕ್ಕಾಗಲ್ಲ, ಹೋಗು. ಮಿರರ್ ಬೇರೆ ಒಡೆದಾಕಿಟ್ಟಿದ್ದೀವಿ, ಇವಾಗ ಮಿರರ್ ತರ್ಬೇಕು, ಇನ್ನೊಂದು ಮಿರರ್ ಇಲ್ಲ. ಕ್ರೀಮ್ ಹಾಕೊಳ್ಳೋಕ್ಕೆ ಸ್ಟಿಕ್ಕರ್ ಇಟ್ಕೊಂಡು ಎಲ್ಲಿ ಇಟ್ಕೊತಾ ಇದ್ದೀನಿ ಏನು ಗೊತ್ತಾಗಲ್ಲ. ಆನ್ಲೈನಲ್ಲಿ ಇದ್ದೀನಿ, ಬಂದ್ಬಿಟ್ರೆ ಬ ಆರ್ಡ್ರು ಓಡೋಗ್ಬೇಕು ನಾನು. ಬೇಗ ಇದನ್ನು ಚಾಕು ತಗೊಂಡು ಬಾ, ಇದನ್ನು ತಗೋ ಬಾ, ಮರದ ಪ್ಯಾಡು ಅಪ್ಪಿ ಅದು ಕೊಡು, ಕೆಳಗಡೆ ಬಿದ್ದಿರೋದು ಕೊಡು. ಇದನ್ನು ತಗೊಬರೋಗು ಅಪ್ಪು, ನಾನು ಕೊಡೋಗು. ಇನ್ನೊಂದು ಚಿಕ್ಕ ಬಾಕ್ಸ್ ಐತೆ ತಗೊಬರೋದು ನನಗೆ, ಸ್ಟೀಲ್ ಬಾಕ್ಸ್ ಐತೆ ನೋಡು.
ಇಲ್ಲ, ಒಂದೇ ಕೊಟ್ಟಿದ್ದು.
ಅಲ್ಲಪ್ಪ ಇನ್ನೊಂದು ಐತೆ ನೋಡು, ನಾನು ತಗೊಂಡೋಗ್ತೀನಿ ತಿನ್ನೋಕೆ ಟೈಮ್.
ಮಮ್ಮಿ ಇವಾಗ ಹೋಗ್ತಿದೆ. ಸತೀಶ್ ಮಮ್ಮಿ.
ಇವಾಗ ಮಿರರ್ ಇಲ್ಲದೆ ಏನು ನೋಡ್ಕೊಳಕ್ಕಾಯ್ತಿಲ್ಲ. ಮಿರರ್ ತರಬೇಕು. ಹೊಸದು ಹಾಕ್ಸಿದೀವಿ.
ಹೌದಾ? ಝೊಮ್ಯಾಟೊ ಇಂದ?
ಝೊಮ್ಯಾಟೊಯಿಂದ ಅಲ್ಲ, ಇದನ್ನ ಝೊಮ್ಯಾಟೊ ಆ್ಯಪಲ್ ತಗೊಂಡೆ.
ಹ್ಞೂ.
ತ್ರೀ ಫಿಫ್ಟಿ.
ಹೌದಾ?
ಏನೋ ಕಚ್ಚಿಬಿಟ್ಟೈತೆ ಅನ್ಸುತ್ತೆ.
ಹ್ಞೂ.
ಏನೋ ಕಚ್ಬಿಟ್ಟೈತೆ ಕೈಗೆ.
ಎಲ್ಲಿ ತೋರಿಸು.
ಏನು ಏನು ಏನೋ ಕಚ್ಚೈತೆ.
ಎಲ್ಲಿ ಕಚ್ಚೈತೆ ತೋರಿಸು.
ಏನು ಇದು ಅಳ್ಳಾಡಂಗೆ ಮಾಡ್ಬಿಟ್ಟು ಏನೋ ಗೊತ್ತೆ.
ಹಂಗೆ ಅಳ್ಳಾಡ್ತಿದ್ದೆ.
ಅಯ್ಯೋ, ಇದು ಅಳ್ಳಾಡ್ಬಾರ್ದು ತಾನೇ, ಅಳ್ಳಾಡಂಗೆ ಮಾಡ್ಬಿಟ್ಟವ್ರೆ. ಇಲ್ಲಿ ಏನೋ ಕಚ್ಚೈತೆ, ಏನಂತ ಗೊತ್ತಿಲ್ಲ.
ಗೊತ್ತಾಯ್ತಾ?
ಅವಾಗ ಇಲ್ಲಿತ್ತು, ಇವಾಗ ಈಸಿ ಐತಲ್ಲ.
ಹಾಂ, ಈಸಿ ಆಯ್ತು.
ಇವಾಗ ಈಸಿ ಐತಲ್ವಾ? ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ.
ಅವಾಗ ಇಲ್ಲಿತ್ತಾ, ಅದ್ ಬೇರೆ ಹಿಂದೆ ಬಟನ್ ಹೋಗಿರುತ್ತೆ, ಹಿಂಗೆ ಅಳ್ಳಾಡ್ಸಕ್ಕಾಯ್ತಿಲ್ಲ, ಹಿಂಗೇ ಕೂತಿರೋದು ಅದು.
ಹಾಂ ಹಾಂ
ಬಿಸಿಲು ಕಾಣಿಸ್ತಾನೆ ಇರ್ಲಿಲ್ಲ ಅದು ಎಲ್ಲ ಐತೆ ಅಂತ.
ಹಾಂ.
ಇವಾಗ ಕಾಣಿಸ್ತಾ ಐತೆ.
ಆಮೇಲೆ ಯಾರು ಕಿತ್ಕೊಂಡು ಹೋಗಕ್ಕಾಗಲ್ಲ.
ಇದ್ಕೊಂಡು ಏನೋ ಕಿತ್ಕೊಂಡು ಹೋಯ್ತಾರೆ ಹೋಗೋರಿದ್ರೆ ಟೈಟ್ ಮಾಡ್ಕೊಂಡಿರ್ಬೇಕು, ಹುಷಾರಾಗಿರ್ಬೇಕು.
ಹಾಂ. ಹ್ಞೂ
ನೋಡು, ಆನ್ಲೈನಲ್ಲಿ ಇದ್ದೀನಿ, ಹತ್ತು ಗಂಟೆ ಇದ್ದ ಒಂದು ಆರ್ಡ್ರ್ ಬಿದ್ದಿಲ್ಲ. ಇವಾಗ ಅಲ್ಲಿಗೆ ಹೋದ್ರೆ ಬೀಳುತ್ತೆ ನೋಡು. ಹತ್ರದಲ್ಲಿರೋ ರೆಸ್ಟೋರೆಂಟನ್ನ ತೋರಿಸ್ತಾ ಐತಿ ಇಲ್ಲಿ.
ಹ್ಞೂ
ಹತ್ರ ಇರುವಂಥ ರೆಸ್ಟೋರೆಂಟ್ನ ತೋರಿಸ್ತಾ ಐತಿ ಇಲ್ಲಿ,
ಹ್ಞೂ
ಎಷ್ಟೆಷ್ಟು ದೂರ ಐತೆ ಅಂತ.
ಹ್ಞೂ.
ಹೆಸರುಘಟ್ಟ ರೋಡು
ಕಾಂತಿ ಸ್ವೀಟ್.
ನೋಡಿ, ಇಷ್ಟು ಇದಿರುತ್ತೆ.
ಹ್ಞೂ ಹ್ಞೂ.
ನಮ್ಮದು ಜಾಲಹಳ್ಳಿ ಝೋನ್ ಅಲ್ವಾ, ಜಾಲಹಳ್ಳಿ ಝೋನಿಗೆ ಇಷ್ಟು ತೋರಿಸ್ತಾ ಇರುತ್ತೆ ನೋಡಿ. ಯಶವಂತಪುರ, ಸುಂಕದಕಟ್ಟೆ, ಗಂಗಗೊಂಡನಹಳ್ಳಿ, ಮಾದಾವರ, ಮತ್ತು ವಿದ್ಯಾರಣ್ಯಪುರ, ಮತ್ತು ಸೋಲದೇವನಹಳ್ಳಿ, ಇಷ್ಟು ಒಳಗಡೆ ನಾವು ಮಾಡ್ಬೋದು. ಒಂದೊಂದು ಸಾರಿ ಯಶವಂತಪುರ ಹೋಗಿ ಒಂದಿನ ಸುಂಕದಕಟ್ಟೆ ಲಾಸ್ಟ್ ಎಂಡಿಗೆ ಹಾಕ್ಬಿಟ್ಟಿದ್ದು. ಅಲ್ಲಿಗೆ ಹೋಗಿ ಬರೋ ಹೊತ್ತಿಗೆ ತುಂಬ ಲೆಂತ್ ಎಳ್ಕೊಂಬಿಡ್ತು, ಜಾಸ್ತಿ ಬ್ಯಾಟ್ರಿ ಖಾಲಿ ಆಗ್ಬಿಡ್ತು ಅವತ್ತು, ಲೇಟ್ ಕೂಡ ಆಗ್ಬಿಡ್ತು.
ಅವಾಗ ಸ್ವಲ್ಪ ಇತ್ತು, ಒಂದು ಇಷ್ಟೇ ಅಗಲ ಇತ್ತು ಫಸ್ಟು ಸ್ಟಾರ್ಟಿಂಗಲ್ಲಿ. ಇವಾಗ ನೋಡಿ ಇಷ್ಟು ದೊಡ್ಡದಾಗಿ ಒಂದು ಲೊಕೇಶನ್ ಕೊಟ್ಟಿದ್ದಾರೆ, ಎಲ್ಲಿ ಬೇಕಾದರೂ ಜಾಬ್ ಮಾಡ್ಬೋದು. ಇವಾಗ ಜಾಲಹಳ್ಳಿ ಝೋನ್ ಇದ್ದಿದ್ದು ಫಸ್ಟು, ಇವಾಗ ಯಶವಂತಪುರ, ಪೀಣ್ಯ, ಸುಂಕದಕಟ್ಟೆ ಹಿಂಗೆ ಪೂರ್ತಿ ಇಲ್ಲಿ ಯಾವುದು ಮಾರ್ಕ್ ಇದೆಯಲ್ಲ ಇದು ಪೂರ್ತಿ ಝೋನ್ ಒಳಗಡೆ ಮಾಡ್ಬೋದು. ದೂರ ದೂರ ಆಗುತ್ತೆ ಇವಾಗ. ಬಟ್ ಏನು ಮಾಡೋದು, ದೂರ ಆಗ್ಬಿಟ್ರೆ ನನಗೆ ಎಲ್ಲೆಲ್ಲೋ ಹೋಗ್ಬಿಡ್ತೀನಿ, ಆಮೇಲೆ ಒಂದು ಕಡೆಯಿಂದ ಒಂದು ಕಡೆಗೆ, ಒಂದು ಕಡೆಯಿಂದ ಒಂದು ಕಡೆಗೆ ಹೋಗ್ಬಿಡ್ತೀನಿ. ಸದ್ಯ ಇಲ್ಲೇ ನಿಯರ್ ಬೈ ಆದರೆ ಬೆಟರು. ಇಲ್ಲಿ ಟ್ರಾಫಿಕ್ ಜಾಮ್ ಇರಲ್ಲ ಅಷ್ಟೊಂದು. ನಾಗಸಂದ್ರ, ಹೆಸರುಘಟ್ಟ ರೋಡು ಇಲ್ಲಿ ಸ್ವಲ್ಪ ಬೆಟರು. ಆ ಮೇನ್ ರೋಡ್ಗೆ ಹೋಗ್ಬಿಟ್ರಂದ್ರೆ ಕಷ್ಟ. ಎ ಜಿ ಬಿ ಲೇಔಟ್ ಅಂತ ಸಿಗುತ್ತೆ, ಸಪ್ತಗಿರಿ ಇದು ಬರುತ್ತಲ್ಲ ಹಾಸ್ಪಿಟಲು, ಅಲ್ಲಿ ಕಾಲೇಜ್ ಹತ್ರ, ಅದೊಂಚೂರು ಪರವಾಗಿಲ್ಲ, ಅಲ್ಲೆಲ್ಲ ಜಾಸ್ತಿ ಟ್ರಾಫಿಕ್ ಜಾಮ್ ಇರಲ್ಲ.
ಇದು ಹೆಸರುಘಟ್ಟ ರೋಡು. ಇಲ್ಲಿ ಟಾರ್ ಹಾಕ್ತಾ ಇದ್ದಾರೆ. ಆ ಕಡೆ ನಂದು ಒಂದು ಪಿಕಪ್ ಮಾಡೋಕ್ಕೆ ಒಂದು ರೆಸ್ಟೋರೆಂಟ್ ಆರ್ಡ್ರ್ ಇದೆ. ನೋಡಿದರೆ ಇಲ್ಲಿ ನಾನು ಹೋಗೋದಕ್ಕಾಗಲ್ಲ, ಅಲ್ಲಿ ಬಿಡ್ತಾನೆ ಇಲ್ಲ ಆ ಕಡೆ ರೋಡಲ್ಲಿ ಹೋಗೋದಕ್ಕೆ. ಅದಕ್ಕೆ ಅವ್ರಿಗೆ ಕಾಲ್ ಮಾಡಿದೆ. ಸದ್ಯ ಒಬ್ಬೊಬ್ಬರು ರೆಸ್ಟೋರೆಂಟವರು ಕಾಲ್ ರಿಸೀವ್ ಮಾಡಿಬಿಟ್ಟು ಮಾತಾಡ್ತಾರೆ, ಕೆಲವೊಬ್ಬರು ಮಾತೇ ಆಡಲ್ಲ. ಆಮೇಲೆ ಕಾಲ್ ಹೋಗದೆ ಇರೋ ಥರನೂ ಮಾಡ್ಕೊಬಿಡ್ತಾರೆ. ಆವಾಗೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ.
ಬಿಲ್ಡಿಂಗ್ ತ್ರೀ ಯಾವುದು?
Tower madam.
Tower two.
Tower ಟೂನಾ?
ಹ್ಞೂ,
ಇದು ಹಿಂಗೆ ಬಂದರೆ ನೀವು ರಿಟರ್ನ್ ಹೋಗ್ತೀರಾ?
ಇದೇನಾ? ರಿಟರ್ನು ಹೋಗಬೇಕು, ಬಟ್ ಫಸ್ಟ್ ಇಲ್ಲಿ ಆರ್ಡ್ರ್ ಕೊಡಬೇಕು ಒಬ್ರಿಗೆ. ಹಾಂ,
ಇಲ್ಲ, ಈ ಕಡೆಯಿಂದಾನೇ ಬರಬೇಕು, ಇಲ್ಲಾಂದರೆ ಹಂಗಿಂದ ಬನ್ನಿ.
ಓ, ಹಿಂಗೆ ಬರಂಗಿಲ್ವಾ?
ಇಲ್ಲ, ಇದು ಬ್ಯಾಕ್ ಗೇಟ್ ಇರೋದು.
ಬ್ಯಾಕ್ ಗೇಟಾ? ಹಂಗೆ ಬರಬೇಕಾ?
ಹ್ಞೂ, ಹಂಗೂ ಬಂದರೆ ನಡೆಯುತ್ತೆ, ಈ ಕಡೆಯಿಂದ ಬನ್ನಿ. ಹಿಂಗೆ ಹಿಂಗೆ ಸ್ಟ್ರೈಟ್ ಐತೆ ಹೋಗಿ ರೋಡ್
ಅಯ್ಯೋ, ಇದು ಎಷ್ಟು ಅಲ್ಲ, ಇದು ಎಷ್ಟು ದೊಡ್ಡ ಅಪಾರ್ಟ್ಮೆಂಟಪ್ಪ, ಎಲ್ಲಿ ಹುಡ್ಕೋದು ಬಂದು ಇವ್ರನ್ನ? ಹಾಂ,
ಇದೆ, ಬಟ್ ಹಿಂಗೆ ಹಿಂಗೆ ಸ್ಟ್ರೈಟ್ ಆಗಿ ಬನ್ನಿ.
ಅಲ್ಲ ನನಗೆ ಗೊತ್ತಾಗಲ್ಲ, ಹಿಂಗೆ ಹಂಗಾಸ್ ಬರಲ್ಲ.
ಇಲ್ಲ, ಹಿಂಗೆ ಬನ್ನಿ, ಬರ್ಬೋದು. ಮೈನ್ ರೋಡ್ ಐತೆ.
ರೋಡ್ ಐತಾ?
ಹಾಂ, ರೋಡ್ ಐತೆ, ಬನ್ನಿ. ಆ ರೋಡಿಂದಾನೇ ಬನ್ನಿ.
ಆ ಕಡೆಯಿಂದ ಬಂದು ಈ ಜಾಗಕ್ಕೆ ಬರಬೇಕಾ?
ಹಾಂ, ಇದೆ. ಆ ಕಡೆ ಬೋರ್ಡ್ ಬರುತ್ತೆ.
ಹಿಂಗೆ ಹೋಗೋಕ್ಕಾಗಲ್ವಾ?
ಇಲ್ಲ ಮೇಡಮ್, ಅಲ್ಲಿ ಮೆಟ್ಲಿದೆ.
ಓ, okay okay, thank you ma'am. ಅಪ್ಪ, ಎಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಅಂದರೆ ಇರೋ ಬರೋ ಬಿಲ್ಡಿಂಗ್ ಬೆಂಗಳೂರಲ್ಲಿ ಇಲ್ಲೇ ಇದ್ದಾವೆ ಅನಿಸ್ತೈತೆ.
ಅಯ್ಯಪ್ಪ ಹೋಗೋಕ್ಕಾಗಿದೆ. ಏನು ನೀವು ಅಪಾರ್ಟ್ಮೆಂಟ್ ಒಳಗಡೆ ಬಂದರೆ ಇಲ್ಲೇ ಎರಡು ಕಿಲೋಮೀಟ್ರ್ ಚಾರ್ಜಿಂಗ್ ಖಾಲಿ ಆಗಿಬಿಡ್ತೈತೆ ನಂದು. ಮತ್ತೆ ಇನ್ನೊಂದು ಆರ್ಡ್ರು ಡೆಲಿವರಿ ಮಾಡೋದು ತಪ್ಪುತ್ತಾಯಿತು. ಹೋಗೋತ್ತಾಗ ಇಷ್ಟು ದೊಡ್ಡ ಬಿಲ್ಡಿಂಗ್ ಅಲ್ಲಪ್ಪ ದೇವ. ಈ ಆ ಎಂಡಿಂದ ಈ ಎಂಡಿಗೆ ಎರಡು ಕಿಲೋಮೀಟ್ರ್ ಆಯ್ತು ಒಳಗಡೆ. ಟವರ್ ತ್ರೀ ಇದು sir, tower two building three.
Building three tower two.
ಹಾಂ, ಮುಂದೆ ರೈಟಾ?
ಇನ್ನು ಮುಂದೆ ರೈಟ್ ಸೈಡ್ ಇದೆ ಸರ್.
ಇನ್ನೇನು ಎಕ್ಸಿಟ್ ಗೇಟೇ ಬಂದ್ಬಿಡ್ತು. ಅಲ್ಲಿಂದ ಬಳಸ್ಕೊಂಡು ಇಲ್ಲಿಂದ ಬಳಸ್ಕೊಂಡು ಎಲ್ಲಿಗೆ ಬಂದೆ ಅಂತಲೇ ಗೊತ್ತಾಯ್ತಲ್ಲ ನನಗೆ. ಅಯ್ಯಪ್ಪ ದೇವ, ಫುಲ್ಲು ಈ ಕಡೆ ಇದೆ ಇದು. Okay, thank you ma'am. ಆಯಿತು, ಇವಾಗ ಎಕ್ಸಿಟಿಗೆ ಇನ್ನೊಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಇಲ್ಲೇ ಒಂದು ಬ್ಯಾಟ್ರಿ ಚಾರ್ಜ್ ಖಾಲಿ ಆಗಿಬಿಡುತ್ತೆ ಗ್ಯಾರಂಟಿ. ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಹೆಂಗೈತಪ್ಪ, ನೋಡೋಕ್ಕೆ ಭಯ ಆಗುತ್ತೆ. ಯಾರಾಗ ಹೋಯ್ತಾ ಇದ್ದಾನೋ ಗೊತ್ತಿಲ್ಲ ನನಗೆ. ಎಕ್ಸಿಟ್ ಯಾವ ಕಡೆ?
ಹಾಂ ಮೇಡಮ್, ಆ ಕಡೆ ನೋಡಿ, ಸ್ಟ್ರೈಟ್ ಹೋಗಿ ಸ್ಟ್ರೈಟ್ ಹೋಗಿ.
ಎಕ್ಸಿಟ್ ಹಿಂಗೆ ಹೋಗ್ಬೇಕಾ? ಹಾಂ, ಓಕೆ ಓಕೆ. ಹಾಂ, ಎಂಥ ದೊಡ್ಡ ಅಪಾರ್ಟ್ಮೆಂಟ್ ಅಂದರೆ ಇದು. ನಾನು ಇಡೀ ಇದ್ರೊಳಗೆ ಇಷ್ಟು ಬೆಂಗಳೂರಲ್ಲಿ ನೋಡಿರೋ ಅಪಾರ್ಟ್ಮೆಂಟಲ್ಲಿ ಇದೇ ದೊಡ್ಡದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದು ಅಪಾರ್ಟ್ಮೆಂಟ್ ಇದು. ಒಂದಲ್ಲ ಎರಡಲ್ಲ, ಅದು ಎಷ್ಟು ಬಿಲ್ಡಿಂಗ್ ಇದಾವೋ ಲೆಕ್ಕಕ್ಕೆ ಇಲ್ಲ ಇಲ್ಲಿ. ಅಯ್ಯೋ, ಒಳಗಡೆ ಪಾರ್ಕಿಂಗ್ ಏರಿಯಾ ಅದು ಇದು ಎಲ್ಲ ಸಖತ್ತಾಗಿದೆ. ಒಂದೇ ಎಕ್ಸಿಟ್ ಎಕ್ಸಿಟ್ ಇನ್ನೂ ಏನಿಲ್ಲ ಅಂದರೂ ಒಂದು ಐನೂರು ಮೀಟ್ರ್ ಮೇಲಿದೆ. ಒಂದೊಂದು ಬಿಲ್ಡಿಂಗ್ ಎಷ್ಟೆಷ್ಟು ಹೈಟ್ ಇದ್ದಾವೆ ಅಂದರೆ ಒಂದು ನಲ್ವತ್ತು ಮೂವತ್ತು ಫ್ಲೋರ್ ಇರ್ಬೋದು ಅನ್ಕೋತೀನಿ. ಈ ಬಿಲ್ಡಿಂಗ್ಗೆ ನಾನು ನಾಲ್ಕೈದು ಸಾರಿ ಬಂದಿದ್ದೀನಿ. ಎರಡನೇ ಸಾರಿ ಬರಬೇಕಾದ್ರೆ ಒಬ್ಬರು ಕಸ್ಟಮರು ಹಿಂದಿಲಿ ಮಾತಾಡೋರು, ಅವರಂತೂ ಸಿಕ್ಕಾಪಟ್ಟೆ ಬೈದರು ನನಗೆ. ಎಷ್ಟೊತ್ತು ಆರ್ಡ್ರ್ ತಗೊಬರೋದು ಅಂತ ಹೇಳಿ ಒಂದಷ್ಟು ಬೈದರು, ಅದಕ್ಕೊಂದಷ್ಟು ಬೈಸ್ಕೊಂಡೆ. ಅಲ್ಲಿ ರೆಸ್ಟೋರೆಂಟ್ ಲೇಟ್ ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ನೋಡಿ. ಅಲ್ಲಿಂದ ಬಂದು ಎಷ್ಟು ದೂರ ಇದೆ ಅನ್ನೋದು.
ಒಂದು ಆರ್ಡ್ರು ಒಂದು ಹತ್ತು ಆರ್ಡ್ರ್ ಈ ಥರ ಕೊಟ್ಬಿಟ್ರೆ ನಾವೇನಿಲ್ಲ, ಇಲ್ಲೇ ಇರ್ಬೇಕಾಯ್ತದೆ. ಒಂದೊಂದು ಮೂರು ಆರ್ಡ್ರ್ ಮಾಡೋ ಹೊತ್ತಿಗೆ ನಮ್ಮ ಕತೆ ಮುಗ್ದಿರುತ್ತೆ. ಸರಿ ಅಂತ ಮನೆಗೆ ಹೋಗ್ಬೇಕಾಯ್ತದೆ. ಈ ಥರ ಆರ್ಡ್ರುಗಳು ಅಪಾರ್ಟ್ಮೆಂಟ್ಗಳಿಗೆ ಹಾಕ್ಬಿಟ್ರೆ ಮುಗೀತು. ಇಲ್ಲಿ ಹೋಗಕ್ಕೆ ಭಯ ಆಗುತ್ತೆ. ಒಂದ್ಸತಿ ಬೇರೆ ಇಪ್ಪತ್ತೆಂಟು ಹಬ್ಬ ಹಾಕ್ಬಿಡ್ತಾರೆ. ಅಯ್ಯೋ ದೇವ. ಇದು ಇದು ಧರ್ಮ ಮೇಲು. ಇದು ಪ್ರೆಸ್ಟೀಜ್ ಜಿಂದಾಲ್ ಸಿಟಿ ಅಪಾರ್ಟ್ಮೆಂಟ್. ಅವರು ಕಾರ್ ಬಂದು ಸ್ವಲ್ಪ ಇದ್ರ ನಾವು ಹೊರ್ಟೋಗ್ತೀನಿ. ಈಗ ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ಒಂದು ಬ್ಯಾಟ್ರಿ ಖಾಲಿ ಆಗ್ಬಿಟ್ಟೈತೆ, ಚಾರ್ಜ್ ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ಬ್ಯಾಟ್ರಿ ತಗೊಂಡು ಹೋಗ್ಬೇಕು. ಎರಡು ಬ್ಯಾಟ್ರಿ ಆಗಿದ್ದಾವೆ ಇವಾಗ, ಈಸಿಯಾಗಿ ಹೋಗ್ಬೋದು. ಯಾವಾಗಲೂ ಕೀ ಕಳ್ದಾಕ್ಬಿಡ್ತಾನೆ ಅಂದ್ಬಿಟ್ಟು ಒಂದು ದಾರ ಹಾಕ್ಬಿಟ್ಟಿದ್ದೀನಿ, ನಾಯಿ ಮರಿ ಥರ ಕತ್ತಿಗೆ ಹಾಕೊಂಡು ಹೋಗ್ಲಿ ಅಂತ. ಪೂರ್ವಿ ಬಾ ಇಲ್ಲಿ, ನಿಂಗೊಂದು ಪ್ರೈ ಸರ್ಪ್ರೈಸ್ ಕೊಡ್ತೀನಿ, ಬರಪ್ಪ. ನಿನ್ ಕೀ ಕಳ್ದಾಕ್ತೀರ ಯಾವಾಗ್ಲೂ, ಅದಕ್ಕೆ ಒಂದು ಸರ್ಪ್ರೈಸ್ ನಿನಗೆ. ಹಾಕೋ. ಚಪ್ಪಾಳೆ ಹೊಡೀರಿ ಎಲ್ರೂ, ಚಪ್ಪಾಳೆ ಹೊಡೀರಿ. ಕತ್ತಿಗೆ ಹಾರ ಹಾಕ್ತಾ ಇದ್ದೀನಿ ಇವಾಗ. ಸರಿ ಸುಮ್ಮನೆ ಇವಾಗ ಎಲ್ಲೋದ್ರೂ ಕಿತ್ಕೊಂಡು ಹೋಗಲ್ಲ ಎಲ್ಗೂ, ನೇತಾಕೊಂಡಿರ್ಬೋದು ಸುಮ್ಮನೆ.
ನಾನು ಕಬಡ್ಡಿ ಆಡಬೇಕು.
ಸುಮ್ಮನೆ ಇದಕ್ಕೆ ಬೇರೆ ನಷ್ಟ ಮಾಡಿದಾಯ್ತು. ಒಂದು ಕೀ ಅಲ್ಲ ಅಂತ ಎರಡು ಕೀ ಮಾಡಿಸ್ಕೊಂಡೆ. ಅಕಸ್ಮಾತ್ ಇನ್ನೊಂದು ಕೀ ನನ್ನ ಹತ್ರ ಇದ್ರದ್ದು ಕಳ್ಗಿಲ್ದು ಹೋಗ್ಬಿಟ್ಟತ್ತು ಅಂತ ಮತ್ತು ಸುಮ್ಮನೆ ಯಾಕೆ ಹೊಸ ಬೀಗ ತಗೊಬರೋದು ಅಂತೇಳಿ.
ಯಪ್ಪ, ಎಂತೆಂಥ ಡಬ್ಬ ರೋಡ್ಗೆಲ್ಲ ಹಾಕ್ಬಿಟ್ಟಿದ್ದೆ ಇವತ್ತು. ಎಲ್ಲೆಲ್ಲ ಕುಲ್ಕಿ ಕುಲ್ಕಿ ಆಪ್ರೇಷನ್ ಆಗಿರೋ ಕೈ ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನೋವು ಬರ್ತೈತೆ. ಮೂಳೆ ಬೇರೆ ಕೂಡ್ಕೊಂಡಿಲ್ಲ ಮೂಳೆ ಅಂತ ಹೇಳಿದರು. ಯಪ್ಪ, ನಂಗೆ ಭಯ ಆಗ್ತಿದೆ, ಎತ್ತಾಗೆತ್ತಾಗೋ ಮೂಳೆಗೆ ಏನಾದ್ರು ಜರ್ಗಿರಿಕೊಂಬಿಟ್ಟೈತಾ ಅಂತ. ಗಾಡಿ ಜಾಸ್ತಿ ಓಡಿಸ್ತಾ ಇದ್ದೀನಲ್ವ ಈ ನಡುವೆ ಎಲ್ಲ. ಝೊಮ್ಯಾಟೊ ಫುಡ್ ಡೆಲಿವರಿ ಬೇರೆ ಮಾಡ್ತಾರೆ ಅದಕ್ಕೆ. ಅದು ಯಾಕೆ ಅಂತೇಳಿದ್ರೆ ಗುಂಡಿಗೆ ಹತ್ತೋದು, ಇಳಿಯೋದು, ಹಂಪ್ಸ್ಗಳು ಹತ್ತೋದು, ಆಮೇಲೆ ರೋಡ್ ಒಂಥರ ಇರಲ್ಲಪ್ಪ, ಎಲ್ಲ ಕಡೆ ಕಿತ್ತೋಗಿ ಕೂತಿದೆ ರೋಡಂತೂ. ಸಿಕ್ಕಾಪಟ್ಟೆ ಡ್ಯಾಮೇಜಸ್ ರೋಡಿದೆ. ಅಲ್ಲೆಲ್ಲ ಗುಂಡಿಗೆ ಇಳಿಸ್ಬೇಕು, ಹತ್ಸ್ಬೇಕು, ಮಾಡಿ ಮಾಡಿ ಏನಾಗುತ್ತೆ ಕೈ ಹತ್ರ ತುಂಬ ಇಲ್ಲಿ ಎಳ್ದಂಗೆ ಆಗಿ ಆಗಿ ತುಂಬ ಇದಾಗ್ಬಿಟ್ಟಿದೆ.
ಮಮ್ಮಿ,
ಏನಪ್ಪ
ಎರಡು ರೂಪಾಯಿ ಇದ್ರೆ ಕೊಡು ಮಮ್ಮಿ.
ಬೆಳಗ್ಗೆ ಎಷ್ಟು ಖರ್ಚು ಮಾಡಿದೆ?
ಎರಡು ರೂಪಾಯಿ ಕೊಡು.
ನಾನು ಕೊಡಲ್ಲ, ಹತ್ತು ರೂಪಾಯಿ ಕೊಟ್ಟಿದ್ದೀನಿ ಬೆಳಗ್ಗೆಯಿಂದ, ನಾನೇನು ಒಂದು ರೂಪಾಯಿ ಕೊಡಲ್ಲ.
ಹಾ, ಹತ್ತು ರೂಪಾಯಿ?
ಹ್ಞೂ, ಒಂದು ಸಾರಿ ಐದು ರೂಪಾಯಿ, ಒಂದು ಸಾರಿ ಎರಡು ರೂಪಾಯಿ.
ಯಾವಾಗ ಎರಡು ರೂಪಾಯಿ ಕೊಟ್ಟಿದ್ದೆ?
ಮೊಸರು ಕೊಟ್ಟಿದ್ದು ಎಲ್ಲೋ ಇದಪ್ಪ, ಮೊಸರಿಗೆ ಹದಿನೈದು ರೂಪಾಯಿ ಕೊಟ್ಟಿದ್ದಕ್ಕೆ ಹನ್ನೆರಡು ರೂಪಾಯಿ ಮೊಸರು ತಂದೆ.
ಇನ್ನ ಮೂರು ರೂಪಾಯಿ ಕೊಡ್ಬೇಕಲ್ಲ ನೀನ್ ನಂಗೆ.
ನಾನೇ ಕೊಡಲ್ಲ, ನಿನ್ಗೇನು ಕೊಡಬೇಕು ಅಂತ ರೂಲ್ ಆಯ್ತಾ ಇಲ್ಲಿ?
ಹ್ಮ್ ಮಮ್ಮಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನಾನಿವಾಗ ಏನು ತಂದಿದ್ದೆ ನಿಂಗೆ ತಿನ್ನೋಕ್ಕೆ?
ಅದು ನೀವು ಅದು
ನೋಡಿ, ತಾಟಿ ನಿಂಗು ತಗೊಂಡು ಬಂದಿದ್ದೆ. ಹ್ಞೂ, ಕೆರ್ಕೊ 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 ಎಲ್ಲ ನೋಡ್ತವ್ರೆ. ತಾಟಿ ನಿಂಗು ತಗೊಂಡು ಬಂದಿದ್ನಲ್ಲ, ಯಾವುದೋ ಎರಡು ತಂದಿದ್ದು, ನಾನು ಎರಡೇ ತಿಂದಿದ್ದು, ನಿನಗೆ ನಾಲ್ಕು ಕೊಟ್ಟಿದ್ದೆ. ನಾಲ್ಕು ತಿಂದೆ ತಾನೆ? ತಾಟಿ ನಿಂಗುಗೆ ಎಷ್ಟು?
ಐವತ್ತು ನೂರು.
ಹಾಂ, ನೂರು ರೂಪಾಯಿಲಿ ನೀನೇ ನಾಲ್ಕು ತಿಂದ್ಬಿಟ್ಟಿದ್ಯಾ?
ಹ್ಮ್
ಮತ್ತೆ ಎಷ್ಟು ತಿಂದಂಗಾಯ್ತು? ಎಲ್ಲ ಲೆಕ್ಕ ಹಾಕ್ಲಾ ಇವಾಗ?
ಆರು ಸಿಗ್ದಂಗೆ ಆಯ್ತು.
ಲೆಕ್ಕ ಹಾಕ್ಲಾ ಎಲ್ಲನೂ?
ಬೇಡ ಮಮ್ಮಿ, ಒಂದು ನೂರ ರೂಪಾಯಿ ಕೊಡು.
ಎಲ್ಲ ಸೇರಿಸಿ ಲೆಕ್ಕ ಹಾಕ್ತೀನಿ ಇವಾಗ.
ಹುಣ್ಸೆಕಾಯ್ದು ಏನೋ ತಿನ್ಬೇಕು, ಚೆನ್ನಾಗಿರುತ್ತೆ. ನಿಂಗೂ ಹುಣ್ಸೆ ಹುಣ್ಸೆಕಾಯಿ
ಇಂಚೆಕು ಯಾವ್ದಾದ್ರು ಹುಣ್ಸೆಕಾಯಿ.
ಅದ್ ರಸ ಇರ್ತೈತೆ, ಚೆನ್ನಾಗಿರ್ತದೆ.
ಅಯ್ಯೋ, ನನ್ನ ಕಾಲ್ ಮೇಲೆ ಇದನ್ನ ಕೂತಿದಿ, ಒತ್ತು ಬಿಡ್ತದೆ ಇದು.
ಒಂದ್ ರೂಪಾಯಿ ಎರಡು ಬರ್ತದೆ, ಒಂದ್ ರೂಪಾಯಿ ಎರಡು ಬರ್ತದೆ.
ಒಂದು ರೂಪಾಯಿ ಅಪ್ಪ. ಅವತ್ತು ಏನೋ ತಿನ್ನು ಆಳುಮುಳು ತಿಂದರೆ ಏನೇನೋ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಪೆರಿಮೆಂಟ್ ತೋರಿಸ್ತೆ ತಾನೆ, ಅದ್ರೊಳಗಡೆ ಪ್ಲಾಸ್ಟಿಕ್ ಇತ್ತು ತಾನೆ.
ಮಮ್ಮಿ ಅದ್ರಲ್ಲಿ
ನೋಡಿ, ಒಂದು ವೀಡಿಯೋ ತೋರಿಸಿದ್ದೀನಿ ನಾನು, ಪ್ಲಾಸ್ಟಿಕ್ ಬಂದಿತ್ತು ಅದ್ರೊಳಗಡೆ.
ಆ ಮಮ್ಮಿ ಅದ್ರೊಳಗಡೆ ಏನಿರಲ್ಲ, ಹುಣ್ಸೆಕಾಯಿ ಇರೋದು.
ಇರೋ ಇರೋ ಅಯ್ಯೋ ಕೇಳಿಸ್ಕೊ ಒಂದು ಸ್ವಲ್ಪ. ಅದು ಜಲ್ಲಿ ಒಳಗಡೆ ಒಬ್ಬರು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ರು, ಪ್ರಯೋಗ ಮಾಡಿ ನೋಡಾದ್ಮೇಲೆ ಅದರೊಳಗಡೆ ಪ್ಲಾಸ್ಟಿಕ್ ಬಂತು. ಅದನ್ನು ತೋರಿಸಿದ್ದೀನಿ. ಇನ್ಮೇಲೆ ನಾನು ಏನು ತಿನ್ನಲ್ಲ ಮಮ್ಮಿ ಇಂಥವನ್ನೆಲ್ಲ ಅಂತ ಹೇಳ್ದ. ಅದ್ರಲ್ಲಿ ಹೇಳಿದ್ದಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಜಾಸ್ತಿ ಮಕ್ಳಿಗೆ ಇಂಥದನ್ನ ಐದು ಹತ್ತು ರೂಪಾಯಿ ಸಿಗೋವಂಥ ಐಟಮ್ಸ್ನ ಕೊಡಿಸ್ಬಿಡ್ತಾರೆ, ಒಳ್ಳೆ ಶ್ರೀಮಂತರ ಮಕ್ಕಳು ಇಂಥವನ್ನೆಲ್ಲ ತಿಂದು ಕಾಯಿಲೆ ಬರ್ಸ್ಕೊಳ್ಳಲ್ಲ ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ. ಆದರೆ ಇವನು ಒಂದೆರಡು ರೂಪಾಯಿ ತಗೊಂಡ್ಬಿಟ್ಟು ಆಳಮುಳು ತಿಂತಾನೆ ನೋಡಿ, ಇವಾಗಿಂದನೇ ಕಾಯಿಲೆ ಬರುತ್ತೆ.
ಮಮ್ಮಿ ಅದ್ ನಿಂಗೂ ತಂದ್ಕೊಡ್ತೀನಿ, ತಿನ್ ನೋಡು. ಅದು ಹುಣ್ಸೆಕಾಯಿ.
ಹಂಗಾರೆ ನಿನ್ನ ಜೊತೆ ನಾನು ಆಳಮುಳು ತಿನ್ಬೇಕು ಅಂತ ಹೇಳೋದಿನಿ.
ಆ ಮಮ್ಮಿ, ಒಂದೇ ಒಂದ್ ತಿನ್ನೋಡು, ಹುಣ್ಸೆಕಾಯಿ ತಿನ್ನ ಮಮ್ಮಿ.
ನಂಗೆ ಬೇಡ, ನಾನು ಅಂಥವೆಲ್ಲ ತಿನ್ನಲ್ಲ, ನಾನು ಅಂಥವೆಲ್ಲ ತಿನ್ನಲ್ಲ.
ನಾನು
ಏ ಎಷ್ಟು ಬೆವರ್ಕೊಂಡು ಹೆಂಗಿದ್ಯಾ ನೋಡು, ಆಟ ಆಡಿ ಆಡಿ ಹೋಗಿ ಸ್ನಾನ ಮಾಡು, ವಾಸನೆ ಹೊಡಿತಾ ಇದೆಯಾ.
ಆಯ್ತು, ಒಂದ್ ಎರಡು ರೂಪಾಯಿ ಇದ್ರೆ ಕೊಡು ಮಮ್ಮಿ ಪ್ಲೀಸ್.
ಯಪ್ಪ, ಬೆಳಗ್ಗೆಯಿಂದ ಕುಂದು ಕುಂದು ಏನು ಬಂದ ಶೆಕೆ ವಾಸನೆ ಹೊಡಿತೈತಿ ಇವನ ಹತ್ರ. ನಡಿ ಸ್ನಾನ ಮಾಡೋಣ ಇಬ್ರು.
ಆಯ್ತು, ಮೂರ ರೂಪಾಯಿ ಕೊಡು. ಆಯ್ತು, Please, three rupees ಮಮ್ಮಿ.
ನಾನು ಒಂದು ರೂಪಾಯಿ ಕೊಡಲ್ಲ. ಇಲ್ಲ ಇಲ್ಲ, ನೋಡಿ ನಿಮ್ಮ ಮನೇಲೆಲ್ಲ ಮಕ್ಳುಗಳು ಹಿಂಗೆ ದುಡ್ಡು ಕೇಳ್ತಾವ ನೋಡಿ, ದುಡ್ಡು ಕೇಳ್ತಾ ಇದ್ದಾನೆ. ನಾನು ದಿನ ಕೊಡಲ್ಲ, ಇವತ್ತೇನೋ ಹಿಡ್ಕೊಂಬಿಟ್ಟೈತೆ ಕೊಡು ಕೊಡು ಅಂತ, ನಾನು ಕೊಡಲ್ಲ. ಈಗ ಸ್ನಾನ ಮಾಡ ನಡಿ ಫಸ್ಟ್.
Mummy
ಯಪ್ಪ, ಎಷ್ಟು ಗಲೀಜಾಗಿದೆಯಾ ಇಲ್ಲಿ ನೋಡಿ, ಇದು ಎಷ್ಟು ಗಲೀಜಾಗಿದೆ, ಎಷ್ಟು ಶೆಕೆ.
ಮಾಡು please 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 please. ಆಯ್ತು, ಪ್ಲೀಸ್ ಕೊಡ್ಸು.
ಯಪ್ಪ, ಆಯ್ತಾಯ್ತು ಹೋಗು. ಸರಿ, ನೀನು ಸ್ನಾನ ಮಾಡಿ ನೋಡಿ.
ಆಯ್ತು.
ಏನಾಯ್ತು ಅಡುಗೆ ಮಾಡೋದು?
ಏ, ಅಡ್ಕ
ಅಯ್ಯೋ ಆಂಟಿ ಬೇರೆ ಇಲ್ಲ ಕಣಪ್ಪ, ಅಡುಗೆ ಸಾಂಬಾರು ಕೊಡೋರಿಲ್ಲ, ಏನು ಮಾಡೋದು?
ಆಯ್ತು ಬಿಡು, ಅದೇನಾದ್ರು ಬಿಡು.
ಪಾಪ ದಿನ ಹೆಂಗೋ ಸಾಂಬಾರು ಊಟ ಏನಾರು ಒಂದು ಕೊಡ್ತಾಯಿದ್ರು. ಇವಾಗ ಪಾಪ ಅವ್ರ ಪ್ರೆಗ್ನೆನ್ಸಿಗೆ ಒಂದು ವಾರ ರೆಸ್ಟ್ ತಗೊಳಕ್ಕೆ ಹೋಗಿದ್ದಾರೆ. ಆ್ಯಕ್ಚುಲಿ ಅವ್ರು ಆಗಲೇ ಆರು ತಿಂಗಳು ಪ್ರೆಗ್ನೆಂಟು. ಪಾಪ ಇಂಥ ಟೈಮಲ್ಲೂ ಕೂಡ ನಮಗೆ ಒಂದು ಸಾಂಬಾರು ವ್ಯವಸ್ಥೆ, ಒಂದೊಂದು ದಿನ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ರು. ನಿಜವಾಗ್ಲೂ ಆ ಪರಿಸ್ಥಿತಿಲಿ ಮಾಡೋದು ತುಂಬ ಕಷ್ಟ ಇರುತ್ತೆ, ಅವ್ರಿಗೆ ಅವ್ರು ಮಾಡ್ಕೊಳ್ಳೋದು ಕಷ್ಟ ಇರುತ್ತೆ. ಅದರಲ್ಲಿ ಮನೆ ಜನಕ್ಕೂ ಮಾಡಿ ನನಗೂ ಕೊಡ್ತಾಯಿದ್ರು ಸ್ವಲ್ಪ. ನಮ್ಮ ಪೂರ್ವಿಗೂ ಚೆನ್ನಾಗಿ ಹೆಲ್ಪ್ ಆಗ್ತಾಯಿತ್ತು. ಇವಾಗ ಅವರು ಊರಿಗೆ ಹೋಗ್ಬಿಟ್ಟಿದ್ದಾರೆ. ಏನಪ್ಪ ಮಾಡ್ತೀಯಾ, ಸುಕನ್ಯಾ ಆಂಟಿ ಹೊಟ್ಟೋಗ್ಬಿಟ್ರು ಊರಿಗೆ.
ಮಮ್ಮಿ, ಹೌದು,
ಏನು ಮಾಡ್ತೀಯ, ಬೇಜಾರಾಗಲ್ವಾ?
ಟಿವಿ ನೋಡ್ಬೇಕು.
ನೀನು ಅಡುಗೆ ಮಾಡ್ಕೊಂಡು ತಿನ್ಬೇಕು, ಏನು ಮಾಡ್ತೀಯ?
ಏ ಏನೋ ಒಂದು.
ಯಪ್ಪ ತುಂಬ ಶಕೆ ಆಗ್ಬಿಟ್ಟಿದ್ಯಾ, ನನ್ನ ಹತ್ರ ಬರ್ಬೇಡ ನೀನು, ಹೋಗತ್ತ.
ಹ್ಮ್, ಆಯ್ತು ಮಮ್ಮಿ, ಎರಡೇ ರೂಪಾಯಿ ಕೊಡು Please mummy.
ಒಂದು ರೂಪಾಯಿ ಕೊಡಲ್ಲಪ್ಪ. ಏ ಅಯ್ಯೋ
ಕೊಡು.
ನಾನು ನೋಡಿ ಸಿಟ್ಟು ಬರ್ಸ್ಬೇಡ, ಒದಾಕ್ಬಿಡ್ತೀನಿ. ಏ ಹೋಗತ್ತ.
ಪ್ಲೀಸ್ ಮಮ್ಮಿ.
ಓಕೆ. ಹ್ಞೂ ಇದು ಒಂದು ಸ್ವಲ್ಪ ಈ ಥರ ಮೂವ್ ಆಗಲ್ವಲ್ಲ, ಯಾಕೆ ಇದು? ಇದೇನಾದ್ರೂ ಹಿಂದಕ್ಕೆ ಹೋಗಿದ್ಯಾ? ಹಿಂಗೆ ಮಾಡಿದರೆ ನನ್ನ ಕಡೆ ಮೂವ್ ಆಗಲ್ಲ, ಜಾಸ್ತಿ ಹಿಂಗೆ ಹೋಗುತ್ತೆ.
ಅದೊಂಚೂರು ಹಿಂದೆ ಮಾಡಬೇಕು.
ಅಂದರೆ ಇದನ್ನ ಮಾಡ್ಬೇಕಾ, ಇಲ್ಲಿ ಮಾಡಬೇಕಾ
ಇಲ್ಲ, ಇಲ್ಲಿ ಇರುತ್ತೆ ಸೆಟ್ಟಿಂಗು, ಮಾಡ್ಕೊ
ಮಾಡಬೇಕಾ? ಓಕೆ. ಅದು ಕಾಣಿಸೋದೇ ಇಲ್ಲ. ರೈಟ್ ಸೈಡ್ಗೆ ಏನು ಗಾಡಿ ಬರ್ತಾ ಇದ್ರೆ ಹಿಂಗೆ ಎಳೆದು ಎಳೆದು ಸಾಕಾಗುತ್ತೆ, ಬರೋದೇ ಇಲ್ಲ.
ಮೇಡಮ್. ಹಿಂಗೆ ಬೇಕಾ ನಿಮಗೆ?
ಹಾಂ, ಹಿಂಗೆ ಹಿಂಗೆ ಇರಬೇಕು, ಹಿಂಗೆ ಕರೆಕ್ಟಾಗಿದೆ.
ತಾತನು ಮಾರ್ಕೊಂಡ್ರು, ಅಜ್ಜಿನೂ ಮಾರ್ಕೊಂಡ್ರು.
ಹಾಂ ಇರಿ ಇರಿ ತೆಗಿತೀನಿ. ಅಲ್ಲೂ ಟರ್ನ್ ಮಾಡೋ ಥರ ಇರುತ್ತಲ್ಲ, ಹಿಂಗೆ ಹಿಂಗೆ ಟರ್ನ್ ಮಾಡೋ ಥರ.
ಈಗ ಬರುತ್ತೆ ಮೇಡಮ್ ಹಿಂಗೆ.
ಹಾಂ ಓಕೆ.
ಇಲ್ಲ ಅಂದರೆ ಇದು ಅಪ್ ಮಾಡ್ಕೋಬೇಕಂದ್ರೆ ಹಿಂಗೆ ಬರುತ್ತೆ.
ಹಂಗೆ ಬರಲ್ಲ, ಮೊಬೈಲ್ ಇಲ್ಲಿ ಲಾಕ್ ಆಗೋದು.
ಅದೇ ಹಿಂಗೆ ಬರುತ್ತೆ ನಿಮಗೆ.
ಹಾಂ ರಿವರ್ಸ್ ಮಾಡಿದ್ರೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಇದನ್ನು ರಿವರ್ಸ್ ಮಾಡಿದ್ರೆ
ಹಾಂ ಗೊತ್ತಾಯ್ತು.
ರೇಂಜಲ್ಲಿ ಇಷ್ಟು ಬರುತ್ತೆ ಮೇಡಮ್.
ಹಾಂ ಹಾಂ ಓಕೆ.
ಇಲ್ಲ
ನೋಡು, ಟಿಕ್ಕಲ್ ಐತೆ, ಅದೇ ನಮ್ಮ ಹುಡುಗರ್ನ ಹಾಕೊಂಡ್ಬರ್ತೀವಿ ಅಂತ.